ಹಾಯ್ ಆಲ್, ನಾನು ನಿಮ್ಮ ರುಚಿತಾ ಶ್ರೀನಿವಾಸ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ಸಂಡೇ ಆಗಿರುತ್ತೆ. ನಮ್ಮ ಯಜಮಾನ್ರು ಮನೇಲಿ ಇದ್ದರು. ನಮ್ಮ ಯಜಮಾನ್ರು ಮನೇಲಿರೋದೇ ಅಪರೂಪ, ಅವ್ರಿಗೆ ರಜೆನೇ ಸಿಗಲ್ಲ. ಹಂಗಾಗಿ ಎಲ್ಲಾದರೂ ಕರ್ಕೋಗಿ ಅಂದೆ. ಅವ್ರು ಅದಕ್ಕೆ ಯಾವುದೋ ದೇವಸ್ಥಾನಕ್ಕೆ ಕರ್ಕೋಗ್ತೀನಿ ಅಂದರು. ಸರಿ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಆಗಿಬಿಟ್ಟೆ. ಇನ್ನು ಎಲ್ಲ ಕರ್ಕೋಗ್ತಾರೆ ಅಂತ ನೋಡೋದ ಬನ್ನಿ.
ದೇವಸ್ಥಾನಕ್ಕೆ ಹೊರಡೋದ ಅಂದ್ಬಿಟ್ಟು ಕೆಳಗಡೆ ಕಾರ್ ಹತ್ರ ಹೋದ್ವಿ. ಬಟ್ ನೋಡಿ ಯಾವ ಥರ ಮಾಡಿಬಿಟ್ಟಿದ್ದಾರೆ. ನಮ್ಮ ಯಜಮಾನ್ರು ಕಾರಿಗೆ ಕವರ್ ಹಾಕ್ಬಿಟ್ಟು ನಿಲ್ಲಿಸಿದ್ರು, ನೋಡಿಕೊಂಡೇ ಇರಲಿಲ್ಲ. ಇವತ್ತು ನೋಡ್ಕೊಂಡ್ವಿ ಅಲ್ವಾ, ಕಾರ್ ತೆಗಿಬೇಕಿತ್ತು. ಗ್ಲಾಸಿಗೆ ಕಲ್ಲೇ ಹೊಡೆದ್ಬಿಟ್ಟಿದ್ದಾರೆ. ಅದು ನೋಡಿದಷ್ಟೇ ಮೂಡ್ ಆಫ್ ಆಗಿಬಿಡ್ತು. ಮತ್ತೆ ರಿಟರ್ನ್ ವಾಪಸ್ ಬಂದುಬಿಟ್ವಿ, ಹೋಗಿಲ್ಲ. ಇನ್ನು ನಮ್ಮ ಯಜಮಾನ್ರು ರೆಡಿ ಮಾಡಿಸ್ಕೊಂಬರ್ತೀನಿ ಅಂತ ಹೋದರು. ಇವತ್ತು ನಮ್ಮ ಯಜಮಾನ್ರು ಇಷ್ಟಪಟ್ಟು ತಂದಿದ್ದು ವಾಲೆನೂ ಹಾಕ್ಕೊಂಡಿದ್ದೆ. ಬಟ್ ನೋಡಿ, ನಾವೇ ಏನೋ ಅಂದ್ಕೊತೀವಿ, ಅದೇ ಏನೋ ಆಗಿಬಿಡುತ್ತೆ. ಇನ್ನು ಮನೆಗೆ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಮಗುಗೂ ಊಟ ಮಾಡಿಸ್ಬೇಕಿತ್ತು, ಅವನಿಗೂ ಹೊಟ್ಟೆ ಹಸ್ದಿತ್ತು. ಸರಿ ಅಂದ್ಬಿಟ್ಟು ಮಾಡಿಸಿದ್ದೆ. ನೋಡಿ, ಅವನು ಊಟ ಮಾಡದೆ ಎಷ್ಟು ತರಲೆ ಮಾಡ್ತಿದ್ದಾನೆ.
ಊಟ ಮಾಡ್ಕೋಬೇಕು ಈಗ, ಬೇಗ ಬೇಗ. ಓನಾಯ್ತು. ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ? ನಾನು ಈಚೆ ಕಳ್ಸಲ್ಲ, ಈಚೆ ಕಳ್ಸಲ್ಲ. ಈಚೆ ಹೋಗ್ಬಾರ್ದು, ಹೋಗ್ಬಾರ್ದು ಈಚೆ. ಈಚೆ ಹೋಗ್ಬಾರ್ದು. ಸ್ವಲ್ಪ ಯಶುಮ್ಮ, ಏ ಕಳ್ಳ, ಮುನ್ಸು ಬರುತ್ತಾ ನಿನಗೆ? ಸಾಕು. ಸ್ವಲ್ಪ ತೆಗಿಯಲ್ಲ ನಾನು ನಿನಗೆ. ಸ್ವಲ್ಪ.
ಇನ್ನು ನೋಡಿ ಎಷ್ಟು ತರಲೆ ಮಾಡ್ತಿದ್ದಾನೆ ಊಟ ಮಾಡೋಕ್ಕಿಂತ. ಮೊದಲೆಲ್ಲ ತಿನ್ಕೊತಿದ್ದ, ಇವಾಗ ಸ್ವಲ್ಪ ಊರಿಗೆ ಹೋಗಿ ಬಂದಮೇಲೆ ತರಲೆ ಆಗ್ಬಿಟ್ಟಿದ್ದಾನೆ. ಇನ್ನು ಅವನಿಗೂ ಊಟ ಮಾಡಿಸಿ, ನನಗೂ ಸ್ವಲ್ಪ ಕೆಲಸ ಇತ್ತು, ಕೆಲಸ ಏನೂ ಮಾಡಿರಲಿಲ್ಲ. ನಮ್ಮ ಯಜಮಾನ್ರು ಮನೇಲಿದ್ದರೆ ನಾನು ಸೋಂಬೇರಿ ಆಗಿಬಿಡ್ತೀನಿ, ಏನೂ ಮಾಡೋದೇ ಇಲ್ಲ. ಹಂಗಾಗಿ ಸರಿ ಅಂದ್ಬಿಟ್ಟು ಅಲ್ಲೂ ಹೋಗಿರ್ಲಿಲ್ವಲ್ಲ, ಮಾಡ್ಕೊಳ್ಳೋದ ಕೆಲಸ ಎಲ್ಲನೂ ಅಂದ್ಬಿಟ್ಟು ಮಾಡ್ಕೊತಿದ್ದೆ. ಈ ಮಕ್ಕಳಿರೋ ಮನೇಲಂತೂ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಮತ್ತೆ ಅದೇ ಥರ ಆಗ್ತಿರುತ್ತೆ. ನಾನು ದಿನಕ್ಕೊಂದು 10 ಸತಿ ಕ್ಲೀನ್ ಮಾಡಿದರು ಮತ್ತೆ ಮತ್ತೆ ಅದೇ ಥರ ಗಲೀಜಾಗ್ತಿರುತ್ತೆ. ಇಶು ಬಂದು ಎಲ್ಲ ಎಳ್ದಾಕ್ತಿರ್ತಾನೆ. ನೋಡಿ, ಅವನು ಬಂದು ಇವಾಗ ನಿಂತ್ಕೊಂಡು ಹೆಲ್ಪ್ ಮಾಡ್ತಿದ್ದ. ಪಾಪ ನಮ್ಮ ಯಜಮಾನ್ರು ತುಂಬ ಬೇಜಾರು ಮಾಡ್ಕೊಂಡಿದ್ರು. ಅವರು ಆಸೆಯಿಂದ ದೇವಸ್ಥಾನಕ್ಕೆ ಹೊರಡೋದ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ರು. ಪಾಪ ಅವ್ರಿಗೂ ಕಾರ್ ನೋಡಿದಷ್ಟೇ ಹೋಗೋಕ್ಕೆ ಮನಸ್ಸಾಗಿಲ್ಲ, ಒಂಥರ ಬೇಜಾರಾಗ್ಬಿಡ್ತು. ಹಂಗಾಗಿ ಸರಿ ನೀನು ಹೋಗು ಮೇಲೆ ಅಂದ್ಬಿಟ್ಟು ಅವರೂ ರೆಡಿ ಮಾಡ್ಸ್ಕೊಂಡು ಬರೋಕೆ ಹೋದರು. ಇವತ್ತು ಸಂಡೇ ಆಗಿರೋದ್ರಿಂದ ಮೋಸ್ಟ್ಲಿ ಎಲ್ಲೂ ಓಪನ್ ಇರೋಲ್ಲ ಅನಿಸುತ್ತೆ. ಆದರೂ ನೋಡ್ತೀನಿ ಅಂದ್ಕೊಂಡು ಹೋಗಿದ್ದಾರೆ, ಏನಾಗುತ್ತೋ ಏನೋ. ಇನ್ನು ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಹಾಲ್ ನೋಡಿ ಯಾವ ಥರ ಕಸ ಬಿದ್ದಿದೆ ಅಂತ.
ಎಲ್ಲ ಹಂಗಂಗೆ ಬಿದ್ದಿದ್ದೆ. ನನ್ನ ಮಗ ಅಂತೂ ಬಿಸ್ಕೆಟ್ ಗಿಸ್ಕೆಟ್ ಎಲ್ಲ ತಿಂದ್ಬಿಟ್ರೆ ಅಲ್ಲಲ್ಲೇ ಎಲ್ಲ ಎಸ್ಬಿಡ್ತಾನೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಗಲೀಜಾಗಿದೆ. ಇನ್ನು ಬಟ್ಟೆ ಮರ್ಚೋದು ಇತ್ತು. ಇನ್ನು ಒಗ್ದು ಒಣಗಿರೋದೆಲ್ಲ ಬಟ್ಟೆಗಳನ್ನು ಹಂಗೆ ಮಡಗ್ಬಿಟ್ಟಿದ್ದೆ, ಮರ್ಚಿರಲಿಲ್ಲ. ಇವಾಗ ಮರ್ಚ್ಕೊಳ್ಳೋದಂತ ಎಲ್ಲ ಮರ್ಚ್ಕೊತಿದ್ದೆ. ನಾನು ಮರ್ಚುತ್ತಿದ್ರೆ ಅವ್ನು ಮತ್ತೆ ಮತ್ತೆ ತಂದು ಎರಚುತ್ತಿದ್ದ. ಅದೇ ಕೆಲಸ ಆಗಿಬಿಡ್ತು ನನಗೆ ಬರೀ. ಇನ್ನು ಹಾಲೂ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊತಿದ್ದೆ. ಅಡುಗೆ ಮನೆ ಏನು ಅಷ್ಟೊಂದು ಗಲೀಜಾಗಿರಲಿಲ್ಲ, ಸ್ವಲ್ಪ ಆಗಿತ್ತಷ್ಟೇ ಕ್ಲೀನ್ ಗೀನ್ ಮಾಡ್ಕೊಳ್ಳೋದು. ಪಾತ್ರೆ ಎಲ್ಲ ಜಾಸ್ತಿ ಇತ್ತು. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸೆಲ್ಲ ಒರೆಸ್ಕೊಂಡು, ಗ್ಯಾಸ್ ಏನಂದರೆ ಎಷ್ಟು ಒರೆಸ್ಕೊಂಡ್ರು ಮತ್ತೆ ಏನಾದ್ರೂ ಮಾಡ್ಕೊತೀವಿ ಅಡುಗೆ ಅಂದ್ರೂ ಮತ್ತೆ ಮತ್ತೆ ಹಂಗೆ ಬಿದ್ದುಬಿಡುತ್ತೆ. ಇನ್ನು ಪಾತ್ರೆ ಬೆಳಗೋದು ಒಂದಿತ್ತು.
ಇನ್ನು ಮನೆ ಕ್ಲೀನಿಂಗು, ಕಿಚನ್ ಕ್ಲೀನಿಂಗ್ ಎಲ್ಲ ಮುಗೀತು. ಪಾತ್ರೆ ನೋಡಿ ಇನ್ನೂ ಎಷ್ಟಿದೆ. ನಾನು ಸ್ವಲ್ಪ ಇದ್ದರೆ ಇಲ್ಲೇ ಬೆಳ್ಕೊಂಬಿಡ್ತೀನಿ, ಜಾಸ್ತಿ ಇದ್ದಾಗ ಇಲ್ಲಿ ಬೆಳಗೋಕ್ಕಾಗಲ್ಲ. ಸಿಂಕು ಸ್ವಲ್ಪ ಚಿಕ್ಕ ಇರೋದ್ರಿಂದ ಬೆಳಗೋಕ್ಕಾಗಲ್ಲ, ಹಂಗಾಗಿ ಈಚೆನೇ ತಗೋಗಿ ಬೆಳ್ಕೊತೀನಿ.
ಇನ್ನು ಈಚೆನೇ ಬೆಳ್ಕೊಳ್ಳೋದಂತ ಎಲ್ಲ ಬಕೆಟಿಗೆ ತುಂಬ್ಕೊತಿದ್ದೆ. ಇನ್ನು ನನ್ನ ಮಗ ನೋಡಿ ಏನೇ ಕೆಲಸ ಮಾಡ್ಬೇಕಾದ್ರೆ ಯಾವ ಥರ ತರಲೆ ಮಾಡ್ತಾನೆ ನನ್ನ ಜೊತೆ.
ನಮ್ಮ hishu ಏನು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಡುಗೆ ಮನೆಯಲ್ಲೇ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾನೆ. ಹಾಯ್ ಮಾಡಮ್ಮ, ಹಾಯ್ ಹಾಯ್. ಏನು ಕೆಲಸ ಮಾಡೋಕ್ಕೂ ಬಿಡ್ತಿಲ್ಲ, ಅವಾಗಿಂದ ಬರೀ ಬರೋದು ಹೊಳೋದು ಹಿಂಗೆ ಮಾಡ್ತಿದ್ದಾನೆ. ನೋಡಿ ನೋಡಿ, ತೀಟೆ ತೀಟೆ ನೀನು. Hi hi. Mostly ನಿದ್ದೆ ಬಂದಿರಬೇಕು, ಅದಕ್ಕೆ ಹೆಂಗೆ ಆಡ್ತಿದ್ದಾನೆ ಅವನು. ಇವಾಗ ಜಸ್ಟ್ ಊಟ ಮಾಡಿಸ್ದೆ ನೋಡಿ ಹೆಂಗೆ ಆಡ್ತಿದ್ದಾನೆ. ಹಿಂಗೆ ಆಡೋದು. ಏನಕ್ಕೆ ತಾತ ನಾನು ಎಲ್ಲೋ ಹೋಗ್ಲಿ ಟಾಟಾ ಮಾಡ್ತಿದ್ಯಾ?
ಇನ್ನು ನೋಡಿದ್ರಲ್ಲ ಯಾವ ಥರ ತರಲೆ ಮಾಡ್ತಾನೆ ಅಂತ ಅವನು. ಇನ್ನು ಈಚೆ ಎಲ್ಲ ಪಾತ್ರೆ ಹಾಕ್ತಿದ್ದೆ, ಅವನು ಬಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಮಾಡ್ತಿದ್ದ. ಇನ್ನು ಈ ಚಿಕ್ಕ ಮಕ್ಳುಗಳೆಲ್ಲ ಆಡೋ ತುಂಟಾಟಗಳೇ ಚೆಂದ ಇರುತ್ತಲ್ವ ನೋಡೋಕ್ಕೆ. ಅವ್ನು ನನ್ನ ಮಗ ಎಷ್ಟು ತೀಟೆ ಮಾಡ್ತಾನೋ ಅಷ್ಟೇ ಬಂದು ಏನಾದ್ರು ಕೆಲಸ ಮಾಡ್ತಿದ್ರೆ ಹೆಲ್ಪ್ ಮಾಡ್ತಾನೆ. ಏನಾದ್ರು ಎತ್ತು ಮಡ್ಗೋದು, ತುಂಬ ಮಡ್ಗೋದು ಈ ಥರ ಹೆಲ್ಪ್ ಮಾಡ್ತಿರ್ತಾನೆ. ಕೆಲವೊಂದು ಸತಿ ತುಂಬ ಕೋಪ ಬರ್ಸ್ಬಿಡ್ತಾನೆ, ಅಷ್ಟೊಂದು ತರಲೆ ಮಾಡ್ತಿರ್ತಾನೆ. ಇನ್ನು ಮಖ ನೋಡಿದ್ರೆ ಏನು ಬೈಯೋಕ್ಕೂ ಮನ್ಸು ಬರೋಲ್ಲ, ಹೊಡಿಯೋಕ್ಕೂ ಮನ್ಸು ಬರೋಲ್ಲ. ಮಕ್ಳುಗಳೇ ಹಾಗೆ ಅನ್ಸುತ್ತಲ್ವ. ಇನ್ನು ಕೆಲಸ ಎಲ್ಲ ಮುಗೀತು, ಕಸ ಗಿಸ ಎಲ್ಲ ಗುಡ್ಸ್ಕೊಬೇಕಿತ್ತು. ನಮ್ಮ ಟೆರೇಸಲ್ಲಿ ಎಷ್ಟು ಗುಡಿಸ್ತಿದ್ರು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ಇವಾಗ ಸಂಡೇ ಅಲ್ವಾ, ಎಲ್ಲೂ ಓಪನ್ ಇರಲಿಲ್ಲ ಅಂದ್ಬಿಟ್ಟು ಇನ್ನು ಸ್ವಲ್ಪ ಮಗು ಜೊತೆ ಆಟಾಡ್ತಿದ್ರು.
ಮತ್ತೆ
ಸಾಕು ಸಾಕು ಬಿಡಿ ಬಿಡಿ ಬಿಡಿ.
ಕೂತ್ಕೊಳ್ಳಿ.
ಅಯ್ಯೋ
ಇನ್ನು ಮಗು ಜೊತೆ ಇವರು ಮಕ್ಳಂಗೆ ಆಟ ಆಡ್ತಿರ್ತಾರೆ, ಅವನ ಜೊತೆ ಅವರು ತುಂಟಾಟ ಆಡಿಕೊಂಡು ಇನ್ನು ಸ್ವಲ್ಪ ಹೊರಗಡೆ ಹೋಗಿ ಬರೋದು ಹಂಗೇನೆ ಅಂದ್ಕೊಂಡು ಹೋಗ್ತಿದ್ವಿ. ಸ್ವಲ್ಪ ಬೇಜಾರಾಗ್ತಿತ್ತಲ್ವ ಬೆಳಗ್ಗೆಯಿಂದ, ಎಲ್ಲಾದರೂ ಕೆಳಗಡೆ ಸ್ವಲ್ಪ ರೇಷನ್ ತರೋದಿತ್ತು, ಸರಿ ಹೋಗಿ ಬರೋದ ಅಂದ್ಬಿಟ್ಟು ಹೋಗ್ತಿದ್ವಿ. ಎಲ್ಲೂ ಹೋಗಿಲ್ಲ ಅಂದ್ರೂ ಹಂಗೆ ಬೈಕಲ್ಲಿ ಒಂದು ಎರಡು ರೌಂಡ್ ಕರ್ಕೋಗಿ ಬಂದ್ರೇ ನನಗೇನೋ ಒಂಥರ ಸಮಾಧಾನ ಬೇಜಾರಾಗಿರೋ ಟೈಮಲ್ಲಿ. ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ತರೋದಿತ್ತು, ಹಂಗೆ ಸ್ವಲ್ಪ ತಗೊಂಡು ತಿರ್ಗಾಡ್ಕೊಂಡು ಬರೋದ ಅಂದ್ಬಿಟ್ಟು ಹೊರಟ್ವಿ. ಇನ್ನು ಅವ್ರ ಅಪ್ಪ ಅವರಿಗೆ ಸೈಕಲ್ ನೋಡ್ತಿದ್ರು ತೊಗೊಳೋದ ಅಂದ್ಬಿಟ್ಟು, ಅಂದರೆ ಅವ್ನಿಗಿನ್ನೂ ಕಾಲೇ ಇಟ್ಕಿಸಿರ್ಲಿಲ್ಲ ತಗೊಳಕ್ಕೆ. ಏನು ಎಲ್ಲ ತಗೊಂಡು ಮನೆಗೆ ಬಂದ್ವಿ ವಾಪಸ್ಸು. ನೋಡಿ, ನನಗಂತೂ ಎರಡು ಕೈಲೂ ಬ್ಯಾಗ್ ಇಟ್ಕೊಂಡಿದ್ದರಿಂದ ಇವನು ಎತ್ಕೊಂಡು ಹೋಗೋಕೆ ಆಯ್ತಿರ್ಲಿಲ್ಲ ಮೇಲೆ. ಇನ್ನು ಅವನೇ ಹೋಗ್ತಿದ್ದ ಹತ್ಕೊಂಡು ಹತ್ಕೊಂಡು. ಅದು ಒಂದೊಂದು ಮೆಟ್ಲು ಹತ್ತದಾಗ್ಲೂ ಹಿಂದೆ ಬರ್ತಿದ್ದೀನ ಇಲ್ವಾ ಅಂದ್ಕೊಂಡು ನೋಡ್ಕೊಂಡು ನೋಡ್ಕೊಂಡೇ ಹೋಗ್ತಿದ್ದ.
ಇನ್ನು ಎಲ್ಲ ಕೆಲಸ ಮುಗೀತು. ಅಲ್ಲಿ ಹೊರ್ಗಡೆಯಿಂದ ಬಂದಿದ್ದೆ, ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಬೇಗ ಬೇಗ ಅಡುಗೆ ಮುಗಿಸ್ಕೊಂಡೆ. ಅಡುಗೆ ಮಾಡ್ಕೊಂಡಿದ್ದು ವೀಡಿಯೋ ಏನೋ ಮಾಡೋಕ್ಕಾಗಿಲ್ಲ. ಇನ್ನು ನಾನು ಮೊದಲೇ ಹೇಳ್ದಂಗೆ ನಮ್ಮ ಯಜಮಾನ್ರು ಇವತ್ತು ಮನೇಲೇ ಇದ್ರಲ್ವ, ಎಲ್ಲರೂ ಕರ್ಕೋಗಿ ಅಂತ ಹೇಳಿದೆ. ಬೆಳಗ್ಗೆ ಹೊರಗಡೆ ಹೋಗ್ಬೇಕು ಅಂದ್ಕೊಂಡ್ವಿ, ಅದು ನೋಡಿದ್ರೆ ಆ ಥರ ಆಯಿತು. ಹಂಗಾಗಿ ಸ್ವಲ್ಪ ಬೇಜಾರಲ್ಲಿ ಕೂತಿದ್ದಾಗ ನಮ್ಮ ಯಜಮಾನ್ರು ಹೊರಗಡೆನಾದ್ರು ತಿರ್ಗಾಡ್ಕೊಂಬರೋದ ಅಂತ ಕರ್ಕೊಂಡು ಹೋದರು. ಇನ್ನು ಬಿಗ್ ಮಾರ್ಕೆಟಲ್ಲಿ ಬಿಗ್ ಮಿಲಿಯನ್ ಡೇ ನಡೀತಿತ್ತು, ಅಲ್ಲಿ ಹೋಗಿ ಬರೋದ ಅಂದ್ಕೊಂಡು ಹೋದ್ವಿ. ಮಗುಗೂ ಡ್ರೈ ಫ್ರೂಟ್ಸ್ ಖಾಲಿ ಆಗಿತ್ತು, ಹಂಗೆ ತೊಗೊಂಡು ಬರೋದ ಅಂದ್ಕೊಂಡು ಹೋದ್ವಿ. ಡ್ರೈ ಫ್ರೂಟ್ಸ್ ಅವ್ರು ತೊಗೊತಿದ್ರು. ನಾನಂತೂ ಈ ಮಾರ್ಕೆಟ್ಗೆಲ್ಲ ಹೊಂಟೋಗ್ಬಿಟ್ರೆ ಒಂತವಂತೂ ನಿಂತಿರಲ್ಲ, ಸುತ್ತ ಏನೇನೈತಿ ಎಲ್ಲ ನೋಡ್ಕೊಂಡು ಬರ್ತಿರ್ತೀನಿ. ಅದಕ್ಕೆ ನಮ್ಮ ಯಜಮಾನ್ರು ಜಾಸ್ತಿ ಕರ್ಕೊಂಡೇ ಹೋಗಲ್ಲ. ಹಂಗಾಗಿ ಸ್ವಲ್ಪ ಐಟಮ್ಗಳು ಬರೀ ಡ್ರೈ ಫ್ರೂಟ್ಸ್ ತೊಗೋಬೇಕು ಅಂದ್ಕೊಂಡು ಹೋಗಿದ್ದು. ಆದರೆ ಏನೇನೆಲ್ಲ ತಂದೆ ತೋರಿಸ್ತೀನಿ ರೀ. ಇನ್ನು ಏನೇನೆಲ್ಲ ತಂದೆ ತೋರಿಸ್ತೀನಿ ಬನ್ನಿ. ಫಸ್ಟು ಬಿಸ್ಕೆಟ್ ತೊಗೊಂಡೆ ನನ್ನ ಮಗನಿಗೆ, ಅದಾಗಲೇ ಓಪನ್ ಮಾಡಿಬಿಟ್ಟು ತಿಂದ್ಬಿಟ್ಟಿದ್ದಾನೆ ಅವನು. ಇನ್ನು ಅವನು ಬೆಳಗ್ಗೆ ಹೊತ್ತು ಬಿಸ್ಕೆಟ್ ಇರಲೇಬೇಕು, ಹಾಗಾಗಿ ಫಸ್ಟು ಇದನ್ನೇ ತಗೊಂಡಿದ್ದು. ಇನ್ನು ಅವನಿಗೊಂದು ಜೊತೆ ಶೂ ತಗೊಂಡೆ. ಅವನು ಇಲ್ಲೆಲ್ಲ ಹಾಕಿದ್ರು ಶೂಗಳನ್ನ ಬರೀ ಕಾಲಲ್ಲೇ ಓಡಾಡ್ತಿರ್ತಾನೆ, ಅದು ಬೆಲ್ಟ್ ಇರೋದ್ರಿಂದ ಅವನಿಗೆ ಯೂಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ತಗೊಂಡೆ. ಇನ್ನು ಸ್ವಲ್ಪ ಹಣ್ಣುಗಳು ತರಬೇಕಿತ್ತು ಅವನಿಗೆ ಅಂದ್ಬಿಟ್ಟು. ಅವ್ನು ಹಣ್ಣು ಜಾಸ್ತಿ ತಿನ್ನೋದ್ರಿಂದ ಅಲ್ಲೇ ಹೋಗಿ ನಾವು ಜಾಸ್ತಿ ಹಣ್ಣುಗಳು ತರೋದು, ಇನ್ನೆಲ್ಲೂ ಹೋಗಿ ಶಾಪ್ ಮಾಡಲ್ಲ. ಹಾಗಾಗಿ ಸ್ವಲ್ಪ ಹಣ್ಣು ತೊಗೊಂಬಂದೆ ಅಷ್ಟೇ. ಇನ್ನು ಮೇನು ಡ್ರೈ ಫ್ರೂಟ್ಸು ಇದಂತೂ ನನ್ನ ಮಗಳಿಗೆ ಇರಲೇಬೇಕು. ಬೆಳಗ್ಗೆ ಹೊತ್ತು ಯಾವಾಗಲೂ ನನ್ನ ಮಗ ಇದನ್ನು ಕೇಳಿ ಕೇಳಿ ಇಸ್ಕೋತಿರ್ತಾನೆ. ಇನ್ನು ನಾವು ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಅದಾದಮೇಲೆ ವಾಲ್ನಟ್ಟು ಅವೆಲ್ಲ ಪ್ರತಿಯೊಂದು ಡ್ರೈ ಫ್ರೂಟ್ಸನ್ನು ಕೊಡ್ತೀವಿ. ತಿಂಗಳಲ್ಲಿ ಅರ್ಧ ಅರ್ಧ ಕೆಜಿ ಖಾಲಿ ಆಗಿಬಿಡುತ್ತೆ, ಮತ್ತೆ ತೊಗೊಬೇಕು. ಇನ್ನು ನಾರ್ಮಲ್ ಡೇಸಲ್ಲಿ ಬಂದು 699 ಇರುತ್ತೆ. ಈಗ ಬಿಗ್ ಬಿಲಿಯನ್ ಡೇ ಇರೋದ್ರಿಂದ 438, 35 ಕೊಟ್ಟಿದ್ದಾರೆ, ಬೇಕಾದ್ರೆ ನೋಡಿ ನೀವು. ಹಂಗಾಗಿ ಅಂಥ ಟೈಮಲ್ಲಿ ತಗೊಂಡ್ರೇ ಸ್ವಲ್ಪ ಇದಾಗುತ್ತೆ ನಿಮಗೆ. ಇನ್ನು ಅವನಿಗೆ ಇವತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ತಗೊಂಡು ಬಂದೆ. ಅದೆಲ್ಲ ಖಾಲಿ ಆಗಿಬಿಟ್ಟಿತ್ತು, ವಾಲ್ನಟ್ ಅವೆಲ್ಲ ಇತ್ತು, ಹಂಗಾಗಿ ಇಷ್ಟು ಮಾತ್ರ ತಗೊಂಬಂದೆ.
ಇನ್ನು ಬ್ರಷ್ಷು ನನ್ನ ಮಗಂಗೆ ಇವಾಗ 1.5 ಇಯರ್ ಆಗಿದೆ. ಅವನಿಗೆ ಹಲ್ಲುಜ್ಬೇಕು, ಒಂದು ಹಲ್ಲುಜ್ಜಕ್ಕೆ ಸ್ಟಾರ್ಟ್ ಮಾಡೋದ ಅಂದ್ಕೊಂಡಿದ್ದೀನಿ. ಹಂಗಾಗಿ ಬ್ರಷ್ ತೊಗೊಂಬಂದೆ. ಇನ್ನು ಈ ಅಂಗಡಿಲೆಲ್ಲ ಒಂಥರ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕೊಟ್ಬಿಡ್ತಾರೆ. ಯಾಕೋ ಇದು ನೋಡಿದಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಇದನ್ನೇ ತೊಗೊಂಬಂದೆ. ಇನ್ನು ಬಾಕ್ಸು ಏನಕ್ಕಾದ್ರೂ ಯೂಸ್ ಆಗುತ್ತೆ ಕಿಚನಲ್ಲಿ ಅಂದ್ಬಿಟ್ಟು ತೊಗೊಂಡೆ. ಅದು ಇದು ಸಣ್ಣ ಪುಟ್ಟದೇನಾದ್ರು ಮಾಡ್ತಿರ್ತೀವಿ, ಮಡಿಕೊಳಕ್ಕಾಗತ್ತೆ ಅಂದ್ಬಿಟ್ಟು. ಇನ್ನು ನನ್ನ ಕ್ರೀಮು ಖಾಲಿ ಆಗಿಬಿಟ್ಟಿತ್ತು. ಪಾನ್ಸ್ ಮಾಯ್ಶ್ಚರೈಸರ್ ಕ್ರೀಮ್ ತಗೊಂಡು, ಇನ್ನು ನಿವ್ಯಾ ಬಾಡಿ ಲೋಷನ್ ತೊಗೊಂಡೆ. ಈಗ ಚಳಿಗಾಲ ಆಗಿರೋದ್ರಿಂದ ಕೈಕಾಲೆಲ್ಲ ಒಡ್ಕೊತಿರುತ್ತೆ, ಹಂಗಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಇನ್ನು ನನಗೂ ಸ್ಲಿಪ್ಪರ್ ತೊಗೊಬೇಕಿತ್ತು, ಹಂಗಾಗಿ ಇದನ್ನು ನೋಡಿದಕ್ಷಣ ಇಷ್ಟ ಆಯಿತು. ಬ್ಲ್ಯಾಕ್ ನನಗೆ ತುಂಬ ಇಷ್ಟ, ಹಂಗಾಗಿ ಇದನ್ನು ತಗೊಂಡೆ. ಇನ್ನು ಇವತ್ತಿನ ವೀಡಿಯೋ ಇಷ್ಟೇ. ನೋಡೋದ್ರಲ್ಲ, ಒಂದು ತಗೊಳಕ್ಕೆ ಹೋಗಿ ಎಷ್ಟೊಂದು ತೊಗೊಂಬಿಟ್ಟು. ಇನ್ನು ನಾವು ಹೆಣ್ಮಕ್ಳು ಒಂದು ನೋಡ್ತು ಅಂದರೆ ಬಿಡಲ್ಲ, ಒಂದಿಷ್ಟ ಆಯಿತು ಅಂದರೆ ಇನ್ನೊಂದು ತೊಗೋಬೇಕು, ಇನ್ನೊಂದಿಷ್ಟ ಆಯಿತು ಅಂದರೆ ಮತ್ತೊಂದು ತೊಗೋಬೇಕು ಅಂದ್ಬಿಟ್ಟು ತಗೋತಾನೆ ಇರ್ತೀವಿ. ಇನ್ನು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಫುಲ್ ವೀಡಿಯೋ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.